ಆಹಾ ಇಲ್ಲಿ ಭಜನೆಯಂತೆ, ಓಹೋ ಇಲ್ಲಿ ಭಜನೆಯಂತೆ, ಆಹಾ ಇಲ್ಲಿ ಭಜನೆಯಂತೆ, ಓಹೋ ಇಲ್ಲಿ ಭಜನೆಯಂತೆ, ನನಗೂ ನಿನಗೂ ಏನಂತೆ, ನನಗೂ ನಿನಗೂ ಏನಂತೆ, ಮನದ ತುಂಬ ಹರುಷವಂತೆ, ನನಗೂ ನಿನಗೂ ಏನಂತೆ, ಮನದ ತುಂಬ ಹರುಷವಂತೆ. Tom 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 Tom. ಆಹಾ ಇಲ್ಲಿ ಭಜನೆಯಂತೆ, ಓಹೋ ಇಲ್ಲಿ ಭಜನೆಯಂತೆ, ನನಗೂ ನಿನಗೂ ಏನಂತೆ, ಮನದ ತುಂಬ ಹರ್ಷವಂತೆ. Tom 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 Tom. ದೇವಾದಿ ದೇವರಂತೆ, ದೇವಾದಿ ದೇವರಂತೆ, ಭಕುತರ ಕಾವರಂತೆ, ದೇವಾದಿ ದೇವರಂತೆ, ಭಕುತರ ಕಾವರಂತೆ, ರಾಮ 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 ಎಂಬ, ರಾಮ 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 ಎಂಬ ಭಜನೆಗೊಲಿದು ಬರುವರಂತೆ. ದೇವಾದಿ ದೇವರಂತೆ ಭಕುತರ ಕಾವರಂತೆ, ರಾಮ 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 ಎಂಬ ಭಜನೆಗೊಲಿದು ಬರುವರಂತೆ, ರಾಮ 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 ಎಂಬ ಭಜನೆಗೊಲಿದು ಬರುವರಂತೆ, ಭಜನೆಗೊಲಿದು ಬರುವರಂತೆ. ಟಾಮ್ ಟಾಮ್ ಟಾಮ್. ರಾಮ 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 ಎಂಬ ಭಜನೆಗೊಲಿದು ಬರುವರಂತೆ. Tom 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 Tom. ಆಹಾ ಇಲ್ಲಿ ಭಜನೆಯಂತೆ, ಓಹೋ ಇಲ್ಲಿ ಭಜನೆಯಂತೆ, ನನಗೂ ನಿನಗೂ ಏನಂತೆ, ಮನದ ತುಂಬ ಹರ್ಷವಂತೆ, ಮನದ ತುಂಬ ಹರ್ಷವಂತೆ. Tom Tom Tom. Vitthala ದೇವರಂತೆ, ವಿಠ್ಠಲ ದೇವರಂತೆ, ರುಕುಮಾಯಿ ಪ್ರಿಯರಂತೆ, ವಿಠ್ಠಲ ದೇವರಂತೆ, ರುಕುಮಾಯಿ ಪ್ರಿಯರಂತೆ, ಚಂದ್ರಭಾಗ ತೀರದಲ್ಲಿ ನಿಂತ ಭಕ್ತ ಬಂಧುವಂತೆ. ವಿಠಲ ದೇವರಂತೆ ರುಕುಮಾಯಿ ಪ್ರಿಯರಂತೆ, ಚಂದ್ರಭಾಗ ತೀರದಲ್ಲಿ ನಿಂತ ಭಕ್ತೋ ಬಂಧುವಂತೆ, ಚಂದ್ರಭಾಗ ತೀರದಲ್ಲಿ ನಿಂತ ಭಕ್ತ ಬಂಧುವಂತೆ, ಭಜಿಪ ಭಕ್ತ ಜನರಿಗೆ ಮೋಕ್ಷವ ಕೊಡುವರಂತೆ, ಭಜಿಪ ಭಕ್ತ ಜನರಿಗೆ ಮೋಕ್ಷವ ಕೊಡುವರಂತೆ. Tom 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 Tom. ಆಹಾ ಇಲ್ಲಿ ಭಜನೆಯಂತೆ, ಓಹೋ ಇಲ್ಲಿ ಭಜನೆಯಂತೆ, ನನಗೂ ನಿನಗೂ ಏನಂತೆ, ಮನದ ತುಂಬ ಹರುಷವಂತೆ. Tom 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 Tom. Narasimha ದೇವರಂತೆ, ನಾರಸಿಂಹ ದೇವರಂತೆ, ಪ್ರಹ್ಲಾದ ಗೊಲಿದರಂತೆ, ನಾರಸಿಂಹ ದೇವರಂತೆ, ಪ್ರಹ್ಲಾದ ಗೊಲಿದರಂತೆ, ದೈತ್ಯರೆಲ್ಲ ಅವರ ಕಂಡು, ದೈತ್ಯರೆಲ್ಲ ಅವರ ಕಂಡು ಗಡಗಡನೆ ನಡುಗಿದರಂತೆ, ದೈತ್ಯರೆಲ್ಲ ಅವರ ಕಂಡು ಗಡಗಡನೆ ನಡುಗಿದರಂತೆ. ರಮೆಯರಸನ ಲೀಲೆ ಕಂಡು ಭಕ್ತರೆಲ್ಲ ನಲಿದರಂತೆ, ರಮೆಯರಸನ ಲೀಲೆ ಕಂಡು ಭಕ್ತರೆಲ್ಲ ನಲಿದರಂತೆ, ಭಕ್ತರೆಲ್ಲ ನಲಿದರಂತೆ. Tom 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 Tom. ಆಹಾ ಇಲ್ಲಿ ಭಜನೆಯಂತೆ, ಓಹೋ ಇಲ್ಲಿ ಭಜನೆಯಂತೆ, ನನಗೂ ನಿನಗೂ ಏನಂತೆ, ಮನದ ತುಂಬ ಹರುಷವಂತೆ. ಟಾಮ್ ಟಾಮ್ ಟಾಮ್. ಮನದ ತುಂಬ ಹರುಷವಂತೆ. Tom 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 Tom.